ಸರ್, ಇವು ಒಂದು 6-7 ತಿಂಗಳು ಟಗರು ಮರಿಗಳು. ಇವುಗಳು ಒಟ್ಟಿಗೆ ಬಿಡೋದ್ರಿಂದ ಅವು ಅವು ಸ್ವಲ್ಪ ಗುದ್ದಾಡೋದು ಎಲ್ಲ ಮಾಡ್ಕೊಳ್ಳುತ್ತೆ. ಮತ್ತು ಎರಡನೇದು, ನಾವು ಇದಕ್ಕೇನು ಫುಡ್ ಕೊಡಲಿಕ್ಕೆ ಏನು ಕ್ವಾಂಟಿಟಿ ಕೊಡ್ಬೋದು ಅನ್ನೋದನ್ನು ಸಪ್ರೇಟಾಗಿ ಕೊಟ್ಟಾಗ ಅವು ಇಂಟೇಕ್ ನೀಟಾಗಿ ತೊಗೊಂಡಂಗಾಗುತ್ತೆ ಮತ್ತು ಗ್ರೋತಿಂಗು ಚೆನ್ನಾಗಿರುತ್ತೆ. ಹಾಗಾಗಿ ಇಂಡಿವಿಜುವಲ್ ಆಗಿ ಹಾಕಿರ್ತೀವಲ್ಲ, ಕಂಪ್ಲೀಟ್ ಫೀಡು ಇಂಡಿವಿಜುವಲ್ ಆಗೇ ಕೊಡ್ತೀವಿ. ಇದ್ರ ಹೆಸರು ಕಾಳ ಅಂತ. ವರ್ಷದ ಮೇಲೆ 1 ತಿಂಗಳು ವಯಸ್ಸಾಗಿದೆ. ಬ್ರೀಡಿಂಗ್ ಪರ್ಪಸ್ಸು, ಫುಲ್ ಬ್ಲಡ್ ಇದು. ಇದು ವೈಟ್ ಹೆಡ್ಗೆ ಮಾತ್ರ ಇದನ್ನು ನಾವು ಕ್ರಾಸಿಂಗ್ ಬಿಡುವಂಥದ್ದು. ಸಾಮಾನ್ಯ ಇದರಲ್ಲಿ ಬಂದಿರುವಂಥ ಮರಿಗಳು ಸಹ 4.5ರಿಂದ ಆಗ್ತಾನೆ ಹುಟ್ಟಿದ ಮರಿ 4.5 kgಗಿಂತ ಜಾಸ್ತಿ ಇದೆ.
ನಮಸ್ಕಾರ ಸರ್, ನನ್ನ ಹೆಸರು ಮುರಳಿ ಅಂತ. DS sheep farm, Chokkahalli, Chikkaballapur taluk and district.
Sir, ಇದು ಹೆಸರು ಲಕ್ಷ್ಮಣ್ ಅಂತ, ಡಾರ್ಪರ್ ಫುಲ್ ಬ್ಲಡ್ಡು. ಇದು 9 ತಿಂಗಳು ಆಗಿದೆ ಸರ್. ಇದಕ್ಕೆ ಸುಮಾರು 80 kgವರೆಗೂ ಈಗ ಲೈವ್ ವೆಯ್ಟ್ ಇದೆ
ಹಾಂ, ಓಕೆ. ಅಂದರೆ ಈ ಹಲ್ಲಿಗೆ ಬರೋದಂದ್ರೆ ಎಷ್ಟು ಹಲ್ಲು ಅಂತ ಹೇಳ್ಬೋದು ಸರ್?
ಸರ್. ಇಲ್ಲ, ಇನ್ನೂ ಅಲ್ಲಿಗೆ ಬಂದಿಲ್ಲ ಸರ್.
ಹಾಂ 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 ಹಾಂ
ಇದು 8 ತಿಂಗಳು ಮರಿ, ಒಂದು 80 kg ಇದೆ.
ಹಾಂ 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 ಓಕೆ.
ಇದು ಸುಮಾರು ಒಂದು 10 ತಿಂಗಳು ಆದಮೇಲೆ ಸಾಮಾನ್ಯ ಎರಡು ಹಲ್ಲು ಬರುತ್ತೆ ಸರ್.
ಅಂದರೆ ನಿಮ್ಮ ಪ್ರಕಾರ ಇನ್ನೊಂದು 2 months ಆದಮೇಲೆ ಕ್ರಾಸಿಂಗ್ ಮಾಡಿಸ್ಬೋದಾ ಇದರಿಂದ? ಹಾಂ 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 ಓಕೆ ಸರ್.
ಹೌದು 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 ಸರ್. ಇದ್ರ ಹೆಸರು ಸೂರ್ಯ ಅಂತ. ಇದು ಸೌತ್ ಆಫ್ರಿಕಾಯಿಂದ ಇಂಪೋರ್ಟ್ ಮಾಡ್ಕೊಂಡಿರೋವಂಥದ್ದು. ಇದು ಈಗ ಹಾರಲ್ಲಲ್ಲಿದೆ. ಸಾಮಾನ್ಯ ಬ್ಲ್ಯಾಕ್ ಹೆಡ್ಡು ನಮ್ಮ ಫಾರ್ಮಲ್ಲಿ ಏನಿದ್ದಾವೆ ಎಲ್ಲದನ್ನು ಈ ಒಂದು ಟಗರಿಂದನೇ ಕ್ರಾಸ್ ಮಾಡಿಸಿದ್ವಿ. ಇದರಿಂದ ಈಗಾಗಲೇ ನಮ್ಮಲ್ಲಿ ಸುಮಾರು ಒಂದು 25-30 ಮರಿಗಳು ಬಂದಿದೆ. ಮತ್ತು ಇದರಲ್ಲಿ ಬಂದಿರುವಂಥ ಮರಿ ಕನಿಷ್ಠ 4.5 kgಗಿಂತ ಕಡಿಮೆ ಯಾವುದೂ ಬಂದಿಲ್ಲ. 4.5ರಿಂದ 5.5ವರೆಗೂ ಅದು ಹುಟ್ಟಿದ ತಕ್ಷಣ ತೂಕ ಬಂದಿರುವಂಥದ್ದು. F2 ಮತ್ತು F3 ಕುರಿಗಳಿಗೆ ನಾವು ಕ್ರಾಸಿಂಗ್ ಬಿಟ್ಟಾಗ ಈ ಒಂದು ತೂಕ ಬಂದಿದೆ. ಇದು ಈಗ ಒಂದು 3 ವರ್ಷದ ಮರಿ. ಈಗ ಮೊನ್ನೆ ತನ ತೂಕ ಹಾಕಿದ್ವಿ, 117 kg ಬಂದಿದೆ. ಇದು ಲೈವ್ ವೆಯ್ಟು 117 kg sir. ಈಗಾಗಲೇ ಇದರಿಂದ ನಮ್ಮಲ್ಲಿ ಒಂದು 25ರಿಂದ 30 ಮರಿ ಬಂದಿದೆ.
30 ಮರಿ. ಹಾಂ ಹಾಂ
ಮತ್ತು ಈಗ ಕನ್ಸೀವ್ ಆಗಿರೋ ಒಂದು 50 ಕುರಿಯಷ್ಟು ಇದರಿಂದ ಕನ್ಸೀವ್ ಆಗಿದ್ದಾವೆ.
50 ಸಂಜೀವಾಗಿದೆ. ಹಾಂ ಹಾಂ.
ಹೌದು.
ಸೊ ಇದರಲ್ಲಿ ಹೆಚ್ಚು ತಾಯಿ ಗುಣ ಬರುತ್ತಾ ತಂದೆ ಗುಣ ಜಾಸ್ತಿ ಬರುತ್ತಾ ಅಂತ?
ಸಾಮಾನ್ಯ ಈ ಡಾರ್ಪರ್ ಫುಲ್ ಬ್ಲಡ್ ಇದ್ದಾಗ ತಂದೆ ಗುಣ ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ ಹಾಂ. ಅಂದರೆ ಟಗರು ಫುಲ್ ಬ್ಲೇಡ್ ಇದ್ದಾಗ.
ಹೌದು, ಇದ್ದಾಗ ತಂದೆಯ ಗುಣ ಹೆಚ್ಚು ತಗೊಳ್ಳುತ್ತೆ ಸರ್.
ಹಾಂ
ಇವು ಒಂದು 6-7 ತಿಂಗಳು ಟಗರು ಮರಿಗಳು. ಇವುಗಳು ಒಟ್ಟಿಗೆ ಬಿಡೋದ್ರಿಂದ ಅವು ಅವು ಸ್ವಲ್ಪ ಗುದ್ದಾಡೋದು ಎಲ್ಲ ಮಾಡ್ಕೊಳ್ಳುತ್ತೆ. ಮತ್ತು ಎರಡನೇದು, ನಾವು ಇದಕ್ಕೇನು ಫುಡ್ ಕೊಡಲಿಕ್ಕೆ ಏನು ಕ್ವಾಂಟಿಟಿ ಕೊಡ್ಬೋದು ಅನ್ನೋದನ್ನು ಸಪ್ರೇಟಾಗಿ ಕೊಟ್ಟಾಗ ಅವು ಇಂಟೇಕ್ ನೀಟಾಗಿ ತೊಗೊಂಡಂಗಾಗುತ್ತೆ ಮತ್ತು ಗ್ರೋತಿಂಗು ಚೆನ್ನಾಗಿರುತ್ತೆ. ಹಾಗಾಗಿ ಇಂಡಿವಿಜುವಲ್ ಆಗಿ ಹಾಕಿರ್ತೀವಲ್ಲ, ಕಂಪ್ಲೀಟ್ ಫೀಡು ಇಂಡಿವಿಜುವಲ್ ಆಗೇ ಕೊಡ್ತೀವಿ. ಇದ್ರ ಹೆಸರು ಕಾಳ ಅಂತ. ವರ್ಷದ ಮೇಲೆ 1 ತಿಂಗಳು ವಯಸ್ಸಾಗಿದೆ. ಬ್ರೀಡಿಂಗ್ ಪರ್ಪಸ್ಸು, ಫುಲ್ ಬ್ಲಡ್ ಇದು.
ಇದು ವೈಟ್ ಹೆಡ್ಗೆ ಮಾತ್ರ ಇದನ್ನು ನಾವು ಕ್ರಾಸಿಂಗ್ ಬಿಡುವಂಥದ್ದು. ಇದರಲ್ಲಿ ಯಾವುದೇ ಮರಿ ಬಂದ್ರೂ ವೈಟ್ ಹೆಡ್ ಆಗೇ ಬರುತ್ತೆ. ಹೆಣ್ಣು ವೈಟ್ ಹೆಡ್ ಆಗಿರಬೇಕು. ಆಗ ಇದು ವೈಟ್ ಹೆಡ್ ಇರೋದ್ರಿಂದ ಬರುವಂಥ ಮರಿ ವೈಟ್ ಹೆಡ್ ಆಗೇ ಇರುತ್ತೆ. ಸಾಮಾನ್ಯ ಇದರಲ್ಲಿ ಬಂದಿರುವಂಥ ಮರಿಗಳು ಸಹ 4.5ರಿಂದ ಆಗ್ತಾನೆ ಹುಟ್ಟಿದ ಮರಿ 4.5 kgಗಿಂತ ಜಾಸ್ತಿ ಇದೆ.
ಸರ್, ಇದ್ರ ಸುಮಾರು ವಯಸ್ಸು ಎಷ್ಟಿರ್ಬೋದು ಸರ್ ಇದು?
ಸರ್, 1 ವರ್ಷ 1 ತಿಂಗಳಾಗಿದೆ.
ಒಂದು ವರ್ಷ ಒಂದು ತಿಂಗಳು ಅಂದರೆ ಆಗಲೇ ಕ್ರಾಸಿಂಗ್ ಮಾಡ್ತಾ ಇದ್ದೀರಾ ಆಲ್ಮೋಸ್ಟ್?
ಹೌದು, ಕ್ರಾಸಿಂಗಿಗೆ ಬಿಟ್ಟಿದ್ದೀವಿ ಈಗ.
ಹಾಂ ಹಾಂ ಹಾಂ
ಇದ್ರ ತೂಕ ಸರಿ ಸುಮಾರು 95ಕ್ಕಿಂತ ಜಾಸ್ತಿ ಇದೆ ಸರ್.
ಓಕೆ ಓಕೆ ಸರ್, ಈಗ ಸಮ್ ಟೈಮ್ಸ್ ಏನಾಗುತ್ತೆ, ಈಗ ಬ್ಲ್ಯಾಕ್ ಹೆಡ್ ಇರೋ ಅಂಥ ಫೀಮೇಲು ಈಗ ವೈಟ್ ಹೆಡ್ ಇರೋ ಅಂಥ ಮೇಲ್ನ ಕ್ರಾಸ್ ಮಾಡಿದಾಗ ನಿಮಗೆ ರಿಸಲ್ಟ್ ಏನು ಬರ್ಬೋದು ಸರ್ ಮ್ಯಾಕ್ಸಿಮಮ್?
ಹಾಂ ಹಾಂ ಸರ್, ಇಲ್ಲ ಬ್ಲ್ಯಾಕ್ ಹೆಡ್ ಬರುತ್ತೆ, ಇಲ್ಲಾಂದರೆ ವೈಟ್ ಹೆಡ್ ಬರುತ್ತೆ.
White head ಬರುತ್ತೆ.
ಹೌದು ಹೌದು,
ಹಾಂ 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 ಬಟ್ ಆ ಥರ ಆಗಿದೆಯಾ ನಿಮ್ಮ ಫಾರ್ಮಲ್ಲಿ ಯಾವಾಗಾದರೂ?
ಇದೆ ಇದೆ, ಆಗಿದೆ ಸರ್, ಇದ್ದಾವೆ.
ಹಾಂ ಹಾಂ ಹಾಂ
ಇಲ್ಲ ತಾಯಿಯ ಒಂದು ಕ್ಯಾರೆಕ್ಟರ್ ತಗೊಳುತ್ತೆ, ಇಲ್ಲಾಂದರೆ ತಂದೆಯ ಕ್ಯಾರೆಕ್ಟರ್ ತಗೊಳುತ್ತೆ.
ತಂದೆ ಕ್ಯಾರೆಕ್ಟರ್ ತೊಗೊಳುತ್ತೆ. ಹ್ಞೂ ಸುಮಾರು ಈ ವೆರೈಟಿ ಆಫ್ ಮರಿಗಳು ಎಷ್ಟಿರ್ಬೋದು ಸರ್ ನಿಮ್ಮ ಹತ್ರ?
ಸರ್, ನಮ್ಮಲ್ಲಿ ಈ ಥರವು ಒಂದು 36-37 ಮರಿ ಇದೆ ಸರ್. ಈ ಸಲ ಬಂದಿರೋವಂಥವು ಒಂದು 36-37 ಟಗರು ಮರಿ ಇದೆ.
ಹಾಂ ಹಾಂ ಅಂದರೆ ಓಕೆ, ಅಂದರೆ age between 8 months to 1 year sir ಇದು?
ಇಲ್ಲ sir, age between 4 months to 9 months.
ಹಾಂ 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 ಓಕೆ ಓಕೆ. ಸೊ ಇದು ಆಲ್ಮೋಸ್ಟ್ ಅಲ್ಲೆಲ್ಲ ಆಲ್ಮೋಸ್ಟ್ ಸೇಲ್ಗಿರೋ ಅಂಥದ್ದೇ ಸರ್ ಇದೆಲ್ಲ?
ಹೌದು, ಆಲ್ಮೋಸ್ಟ್.
ಹಾಂ, ಅಂದರೆ ನಿಮ್ಗೆ ಯಾವ್ದು ಚೆನ್ನಾಗಿರುತ್ತೆ ಅದು ಉಳಿಸ್ಕೋತೀರಾ?
ಹೌದು, ಯಾರಾದರೂ ಕೇಳಿದ್ರೆ
ಸೊ ಅಂದರೆ ಬೇಡಿಕೆ ಕೊಟ್ಟರೆ ಅವರು ಬ್ರೀಡಿಂಗ್ಗೆ ಕೇಳಿದ್ರೆ ಕೊಡ್ತೀರಾ?
ಹೌದು
ಓಕೆ ಓಕೆ ಸರ್, ಈಗ ಈ ಕಂಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ಸೊ ಇದು ಏನು ಸರ್, ಇದು ಯಾವ ಏಜ್ ಗ್ರೂಪು, ಯಾವ ಇದು ಅಂತ ಬಿಟ್ಟು?
ಸರ್. ಇವೆಲ್ಲ F2 1.5 ವರ್ಷ ಮತ್ತು 2 ವರ್ಷದ ಮರಿಗಳು ಸರ್ ಇವೆಲ್ಲ. ಇದ್ರ ಜೊತೆ ಒಂದು ಟಗರ್ನ ಬಿಟ್ಟಿರ್ತೀವಿ, ಅದು ಫುಲ್ ಬ್ಲಡ್ಡು. ಇವೆಲ್ಲ ಆಲ್ಮೋಸ್ಟ್ ಫಲ ಆಗಿದ್ದಾವೆ. ಇದರಲ್ಲಿ ಬರೋ ಅಂಥ ಮರಿಗಳು F3 ಆಗಿರ್ತವೆ,
ಓಕೆ, ಅಂದರೆ F3 generation ಅಂದರೆ?
ಮರಿ ಬರುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಕ್ರಾಸಿಂಗ್ ಪರ್ಪಸ್ಗೆ ನಾವು ಫುಲ್ ಬ್ಲಡ್ಡನ್ನು ಟಗರ್ನ ಬಿಟ್ಟಿದ್ದೀವಿ.
ಓಕೆ, F3 ಅಂದರೆ ನಿಮ್ಮ ಪ್ರಕಾರ ಒಂದು 80 to 90% blood line ಬರುತ್ತೆ ಸರ್? ಪ್ಯೂರು 90ವರೆಗೂ ಬಂದಿರುತ್ತೆ.
ಹೌದು ಸರ್, 90ವರೆಗೂ ಬಂದಿರುತ್ತೆ. ಹೌದು
ಹಾಂ ಹಾಂ ಹಾಂ. ಸೊ ಇದು ಇರೋದು, ಇದು ಈ ಟಗರಿನ ಬಗ್ಗೆ ಹೇಳೋದಾದರೆ ಸರ್, ಇದ್ರ ಬಗ್ಗೆ ಹೇಳೋದಾದರೆ ಸರ್, ಟಗರ್ ಬಗ್ಗೆ.
ಸರ್, ಇದು 1 ವರ್ಷ 1 ತಿಂಗಳು ಕ್ರಾಸಿಂಗ್ಗೆ ಒಳ್ಳೆಯ ಒಂದು ಮರಿ, ಫುಲ್ ಬ್ಲಡ್ ಇದು.
ಹಾಂ ಹಾಂ
ನಮ್ಮಲ್ಲಿ ಸುಮಾರು ಇದ್ರ ಜೊತೆ ಕ್ರಾಸ್ ಆಗಿರುವಂಥ ಒಂದು 50ರವರೆಗೂ ಕುರಿಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಮರಿ ಬರ್ತಾ ಇದೆ ಇದರಲ್ಲಿ. ಇಳುವರಿ ಅರೌಂಡ್ ಒಂದು 4.5 ಮೇಲೆ ತೂಕ ಇರುವಂಥದ್ದು, ಒಂದು 5, 5.5ವರೆಗೂ ತೂಕ ಬರುವಂಥ ಮರಿಗಳು ಬರ್ತಾ ಇದ್ದಾವೆ ಇದರಲ್ಲಿ. ಇವೆಲ್ಲ black head F2 blood line ಇದೆ. ಇದ್ರ ಜೊತೆ ನಾವು ಸೂರ್ಯ ಅಂತ ಸೌತ್ ಆಫ್ರಿಕಾಯಿಂದ ಇಂಪೋರ್ಟ್ ಮಾಡ್ಕೊಂಡಿರೋವಂಥ ಟಗರ್ನ ಬಿಟ್ಟಿದ್ದೀವಿ. ಇದರಲ್ಲೂ ಅಷ್ಟೇ ಮರಿಗಳು ಬರೋ ಅಂಥವು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಈಗಾಗಲೇ ಇದಕ್ಕೂ ಒಂದು 25-30 ಮರಿಗಳು ಬಂದಿದೆ. ಈಗಲೂ ಇದು ಸುಮಾರು ಒಂದು 50-60 ಕುರಿ ಕ್ರಾಸಿಂಗ್ ಆಗಿದೆ. ಇದಕ್ಕೆ ಒಳ್ಳೆ ಮರಿಗಳು ಬರ್ತಾ ಇದೆ ಸರ್. ಸರ್, ಈ ಕಂಪಾರ್ಟ್ಮೆಂಟಲ್ಲಿ ಈಗಾಗಲೇ 1 ತಿಂಗಳು 1.5 ತಿಂಗಳಾಗಿರುವಂಥ ಮರಿಗಳಿದ್ದಾವೆ ಮತ್ತು ಅದರ ತಾಯಂದಿರು ಇದ್ದಾರೆ. ಒಂದು ಹೆಚ್ಚು ಕಡಿಮೆ ಒಂದು 3 ತಿಂಗಳವರೆಗೂ ಅವು ಮರಿ ಮತ್ತು ತಾಯಿ ಒಂದು ಕಡೆ ಬಿಟ್ಟಿರ್ತೀವಿ. ಹಾಲು ಕುಡಿಲಿಕ್ಕೆಲ್ಲ ಅನುಕೂಲ ಆಗಲಿ ಅಂತ ಸಪ್ರೇಟ್ ಕಂಪಾರ್ಟ್ಮೆಂಟ್ ಮಾಡಿದ್ವಿ. ಇದರಲ್ಲಿ ಬೇರೆ ಕುರಿಗಳನ್ನ ಮಿಕ್ಸ್ ಮಾಡಲ್ಲ.
ಸರ್, ಈಗ ಹಾಲು ಕುಡಿಯುವಂಥ ಮರಿಗಳಿರ್ತಲ್ಲ, ಮತ್ತು ತಾಯಿ ಮತ್ತು ಮರಿಗಳನ್ನ ಸೊ ಒಂದು ಯಾವ ಟೈಮ್ವರೆಗೂ ನೀವು ಅಲ್ಲೇ ಇಟ್ಟಿರ್ತೀರಾ ಮತ್ತು ಯಾವಾಗ ಅದನ್ನು ಬೇರೆ ಬೇರೆ ಡಿವೈಡ್ ಮಾಡ್ತೀರಾ ಅಂತ?
ಹಾಂ, ಹೌದು. ಹಾಂ ಸರ್, 3 ತಿಂಗಳವರೆಗೂ ಕನಿಷ್ಠ ಪಕ್ಷ ತಾಯಿ ಮತ್ತು ಮರಿ ಒಟ್ಟೊಟ್ಟಿಗೆ ಬಿಟ್ಟಿರ್ತೀವಿ ಸರ್. ಅದು ಆದ ಮೇಲೆ ಒಂದು 15 ದಿವಸ, 3 ತಿಂಗಳು 15 ದಿವಸ ಆದ ಮೇಲೆ ನಾವು ಅದನ್ನು ಸಪ್ರೇಟ್ ಮಾಡೋವಂಥದ್ದನ್ನು ಮಾಡ್ತಾಯಿದ್ದೀವಿ.
ಸರ್, ಈಗ ಈ ನೋಡಿ, ಈ ಮರಿ ಮತ್ತು ತಾಯಿ ಎರಡು ಜೊತೇಲಿರ್ತಾವಲ್ಲ, ಸೊ ಈ ಸ್ಟೇಜಲ್ಲಿ ಏನಾದರೂ ನಿಮಗೆ ಅಂದರೆ ಸಪ್ರೇಟ್ ಫುಡ್ ಏನಾದರೂ ಮೇಂಟೈನ್ ಮಾಡ್ತೀರಾ ಹೆಂಗೆ ಅಂತ?
ಹೌದು. ಇವುಗಳಿಗೆ ಈ ಮರಿ ಮತ್ತು ತಾಯಿ ಸಪ್ರೇಟ್ ಇರೋದಕ್ಕೆ ಸಾಮಾನ್ಯವಾಗಿ ಸ್ವಲ್ಪ ಸ್ವಲ್ಪ ಮಾಮೂಲಿ ಕುರಿಗಳಿಗಿಂತ ಸ್ವಲ್ಪ ಹೆಚ್ಚು ಫೀಡ್ ಕೊಡೋವಂಥದ್ದು, ಸ್ವಲ್ಪ ಅದ್ರ ಕಡೆ ಹೆಚ್ಚು ಜಾಗೃತಿ ವಹಿಸೋವಂಥದ್ದು ಇರುತ್ತೆ ಸರ್. ಸಣ್ಣ ಮರಿಗಳೆಲ್ಲ ಇರೋದ್ರಿಂದ ಹೆಚ್ಚು ಗಾಳಿನೂ ಬರೋವಂಗಿಲ್ಲ, ಹೆಚ್ಚು ಸೆಕೆನೂ ಆಗೋಂಗಿಲ್ಲ. ಆ ನಿಟ್ಟಿನಲ್ಲಿ ಒಂದು ಕಡೆ ಇವುಗಳನ್ನ ಸಪ್ರೇಟ್ ಕಂಪಾರ್ಟ್ಮೆಂಟ್ ಮಾಡಿ ಆ ಕಡೆ ಇವುಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಸೈಡಲ್ಲಿ ಇಟ್ಟಿರ್ತೀವಿ ಸರ್.
ಸರ್, ಈಗ ನಿಮ್ಮಲ್ಲಿ ನೀವು ಹೇಳಿದ್ರಿ, ಸೊ ಮೇಯ್ನಾಗಿ ನಿಮ್ಮದು ಅಂದರೆ ಡಾರ್ಪರ್ನೇ ಬೇಸ್ಡಾಗಿ ಇಟ್ಕೊಂಡು ಮಾಡ್ತಿರ್ತಕ್ಕಂಥದ್ದು, ಡಾರ್ಪರ್ಗೆ ಹೆಚ್ಚು ಒತ್ತು ಕೊಟ್ಟು.
ಹೌದು ಹೌದು.
ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ಡಾರ್ಪರ್ನಲ್ಲಿ ಪ್ರತಿಯೊಂದು ಸರಿನೂ ಕೂಡ ಟ್ವಿನ್ಸ್ ಬರೋ ಸಾಧ್ಯತೆ ಇದೆಯಾ, ಅಂದರೆ ಕಮ್ಮಿ ಇದೆಯಾ ಅಂತ?
ಹಾಂ ಸರ್, ಸಾಮಾನ್ಯ ಒಂದು ಡಾರ್ಪರಲ್ಲಿ ಒಂದು 60% ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಟ್ವಿನ್ಸ್.
10 ಕುರಿ ಡಾರ್ಪರ್ ಇದ್ದರೆ ಒಂದು 6 ಕುರಿ ಟ್ವಿನ್ಸ್ ಕೊಡೋಂಥ ಅವಕಾಶಗಳು ಜಾಸ್ತಿ ಇರುತ್ತೆ
ಹ್ಞೂ ಹ್ಞೂ ಈ ಕಂಪಾರ್ಟ್ಮೆಂಟಿಗೆ ಬರೋದಾದರೆ ಸೊ ಇದು ಏನೇನು ಯಾವ್ಯಾವ ಒಂದು ಏಜ್ ಕ್ಯಾಟಗರಿ ಅಂತ ಹೇಳ್ಬಿಟ್ಟು,
ಸರ್. ಇದರಲ್ಲಿ F2 ಇದೆ, F3 ಇದೆ ಮತ್ತು ಫುಲ್ ಬ್ಲಡ್ಡು ಇದೆ. ಇವೆಲ್ಲ ಈ ಫಲ ಆಗಿರುವಂಥವು ಸರ್.
ಅಂದರೆ ಪ್ರೆಗ್ನೆನ್ಸಿಲಿ ಇರೋವು.
ಹೌದು ಹೌದು ಸರ್, ಇವೆಲ್ಲ ಫಲ ಆಗಿರುವಂಥವು.
ಹಾಂ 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 ಹಾಂ
ಈ ಟಗರೊಟ್ಟಿಗೆ ಇರೋದು ಬೇಡ, ಟಗರಿದ್ದಾಗ ಟಗರು ಗಲಾಟೆ ತಳ್ಳಾಟ ಇವೆಲ್ಲ ಇರುತ್ತಂತ ಹೇಳ್ಬಿಟ್ಟು ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇವುಗಳನ್ನೆಲ್ಲ ಸಪ್ರೇಟಾಗಿ ಫಲ ಆಗಿರೋದ್ರಿಂದ ಒಂದು ಕಂಪಾರ್ಟ್ಮೆಂಟಲ್ಲಿ ಹಾಕಿದ್ದೀವಿ ಸರ್ ಇವು.
ಓಕೆ ಸರ್, ಇವು ಸುಮಾರು ಎಷ್ಟಿರ್ಬೋದು ಸರ್ ಈಗ ನಿಮಗೆ? ಎರಡೂ ಸೇಮ್ ಕಂಪಾರ್ಟ್ಮೆಂಟ್ ಅಲ್ಲ?
ಹೌದು ಸರ್, ಸುಮಾರು ಈ ಫಲ ಆಗಿರೋ ನಮ್ಮಲ್ಲಿ ಒಂದು 50 ಕುರಿವರೆಗೂ ಇದೆ ಸರ್ ಇದು.
ಹಾಂ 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 ಹಾಂ.